ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಆಚರಿಸಲಾಗುವಂತ ಏಕಾದಶಿಯನ್ನ ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ, ಪಾರ್ಶ್ವ ಏಕಾದಶಿ ಅಂತಲೂ ಕೂಡ ನಾವು ಹಲವಾರು ಹೆಸರುಗಳಿಂದ ಕರಿತೀವಿ. ಏಕಾದಶಿಯು ಹಿಂದೂ ಧರ್ಮದಲ್ಲಿ ಮಹತ್ತರವಾದ ಒಂದು ಪಾತ್ರವನ್ನ ವಹಿಸುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಪವಿತ್ರ ದಿನದಲ್ಲಿ ಉಪವಾಸವನ್ನ ಮಾಡಿ ನಾವು ಈ ದಿನ ರಾಕ್ಷಸ ರಾಜ ಬಲಿಯ ಮೇಲೆ ಭಗವಾನ್ ವಿಷ್ಣುವು ವಿಜಯ ಸಾಧಿಸಿದ ದಿನ ಅಂತ ನಾವು ನೆನೆದು ಈ ದಿನವನ್ನ ಏಕಾದಶಿ ಅಂತ ಆಚರಣೆಯನ್ನ ಮಾಡ್ತೀವಿ. ಹಾಗೇನೆ ಕೆಟ್ಟದರ ಮೇಲೆ ಒಳ್ಳೆಯದರ ಒಂದು ವಿಜಯವನ್ನ ಸಾಂಕೇತಿಸುವ ಒಂದು ಏಕಾದಶಿ ಅಂತಲೂ ಕೂಡ ಹೇಳ್ಬೋದು ಈ ಒಂದು ಪರಿವರ್ತಿನಿ ಏಕಾದಶಿಯನ್ನ. ಈ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನಾ ಏಕಾದಶಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ಆಚರಣೆಯನ್ನ ಮಾಡಲಾಗುತ್ತದೆ. ಇದು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ಪವಿತ್ರವಾದ ದಿನವಾಗಿದೆ ಸ್ನೇಹಿತರೆ. ಈ ದಿನದಲ್ಲಿ ಯಾರು ಭಗವಾನ್ ವಿಷ್ಣುವನ್ನ ಪೂಜ್ಯ ಭಾವದಿಂದ ಗೌರವದಿಂದ ಅವರನ್ನ ಉಪವಾಸವಿದ್ದು ಆಚರಣೆಯನ್ನ ಮಾಡಿ ನಾವು ಪೂಜೆಯನ್ನ ಸಲ್ಲಿಸ್ತೇವೋ ಅವರಿಗೆ ವಿಷ್ಣುವಿನ ಆಶೀರ್ವಾದ ಮತ್ತು ಹಿಂದಿನ ಪಾಪಗಳಿಂದ ಮುಕ್ತಿ ದೊರೆಯುವ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತಾನೆ ಹೇಳ್ಬೋದು. ಮನುಷ್ಯ ಅಂದಾದ್ಮೇಲೆ ತಿಳಿದು ತಿಳಿಯದನು ಕೂಡ ಮಾಡಿದಂತ ತಪ್ಪಿಗೆ ಈ ದಿನ ಯಾರೆಲ್ಲ ಉಪವಾಸವಿದ್ದು ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ವಿಷ್ಣುವಿನ ಆಶೀರ್ವಾದ ದೊರೆಯುವುದರ ಜೊತೆಗೆ ಎಲ್ಲಾ ಪಾಪಕರ್ಮಗಳಿಂದ ಮುಕ್ತಿ ಸಿಗುತ್ತೆ. ಆದ್ರಿಂದಲೇ ಹೇಳೋದು, ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬಂದ್ರು ಕೂಡ ನಾವು ತಿಂಗಳಲ್ಲಿ ಎರಡು ಏಕಾದಶಿಗಳನ್ನ ಆಚರಣೆಯನ್ನ ಮಾಡ್ತೀವಿ. ಅದರಲ್ಲಿ ಒಂದನ್ನಾದ್ರೂ ಸರಿ ನಾವು ಪ್ರತಿ ತಿಂಗಳು ಕೂಡ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ಬೇಕು. ಹಾಗೆ ಮಾಡಿದಾಗ ನಮ್ಮ ಜೀವನದಲ್ಲಿರುವಂತ ಎಂಥದ್ದೇ ಸಂಕಷ್ಟಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ವಿಷ್ಣು ಪರಮಾತ್ಮನ ಅನುಗ್ರಹವೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಏಕಾದಶಿಯು ಶನಿವಾರ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ಏಳು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ವಿಶೇಷವಾಗಿ ಶನಿವಾರದ ದಿನ ಈ ಒಂದು ಪಾರ್ಶ್ವ ಏಕಾದಶಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಈ ಬಾರಿ ವಿಶೇಷ ಯೋಗಗಳನ್ನ ತಂದುಕೊಡುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಶನಿವಾರದ ದಿನ ಸರ್ವಾರ್ಥ ಸಿದ್ಧಿ ಯೋಗವು ಕೂಡ ರೂಪುಗೊಂಡಿದೆ. ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಈ ಒಂದು ಏಕಾದಶಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಾರೋ ಜೀವನದಲ್ಲಿ ಎಂಥದ್ದೇ ಕಠಿಣವಾದ ಸಮಸ್ಯೆಗಳಿರ್ಲಿ, ಕಷ್ಟಗಳಿರ್ಲಿ, ಪ್ರತಿಯೊಂದು ಕೂಡ ಶಾಶ್ವತವಾಗಿ ಮುಕ್ತಿ ಸಿಗುತ್ತೆ. ಕಷ್ಟಗಳಿಂದ ಸಂಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಹಾಗೆ ವಿಷ್ಣು ಪರಮಾತ್ಮನ ಅನುಗ್ರಹವೂ ಕೂಡ ದೊರೆಯುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಏಕಾದಶಿಯನ್ನ ಶನಿವಾರ ದಿನ ಆಚರಣೆಯನ್ನ ಮಾಡುವಂಥದ್ದು ವಿಶೇಷತೆಯನ್ನ ತಂದುಕೊಡುತ್ತೆ. ಪ್ರತಿ ಒಂದು ಏಕಾದಶಿಗೂ ಕೂಡ ತನ್ನದೇ ಆದಂತ ಪ್ರಾಮುಖ್ಯತೆ ಮತ್ತು ವಿಶೇಷತೆ ಇದೆ. ಈ ಒಂದು ಪಾರ್ಶ್ವ ಏಕಾದಶಿಯ ಪ್ರಾಮುಖ್ಯತೆ ವಿಶೇಷತೆ ಏನು ಅಂತನೂ ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪಾರ್ಶ್ವ ಏಕಾದಶಿಯು ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ, ಏಕೆಂದ್ರೆ ಇದು ಪವಿತ್ರ ಚಾತುರ್ಮಾಸದ ಅವಧಿಯ ಭಾಗವಾಗಿದೆ. ಈ ಸಮಯದಲ್ಲಿ ವಿಷ್ಣುವು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶ್ರಾಂತಿಯ ಸ್ಥಿತಿಯಲ್ಲಿರ್ತಾರೆ. ಈ ದಿನ ಭಗವಾನ್ ವಿಷ್ಣುವು ತನ್ನ ಸ್ಥಾನವನ್ನು ಬದಲಾಯಿಸುವಂತ ದಿನ. ಅಂದ್ರೆ ಎಡದಿಂದ ಬಲಕ್ಕೆ ತನ್ನ ಸ್ಥಾನವನ್ನ ವಿಷ್ಣು ಪರಮಾತ್ಮ ಬದಲಾಯಿಸ್ತಾರೆ. ಹಾಗಾಗಿ ಈ ಏಕಾದಶಿಯನ್ನ ಯಾರೆಲ್ಲ ಉಪವಾಸವಿದ್ದು ಕಟ್ಟುನಿಟ್ಟಾಗಿ ವಿಷ್ಣುವಿನ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಹಿಂದಿನ ಜನ್ಮಗಳ ಪಾಪಗಳು ನಾಶ ಆಗುತ್ತೆ. ಹಾಗೇನೆ ಅವರ ಒಂದು ಭಕ್ತಿಗೆ ವಿಷ್ಣು ಪರಮಾತ್ಮ ಒಲಿದು ಅವರಿಗೆ ಸಮೃದ್ಧಿ, ಸಂತೋಷ, ಅಷ್ಟೈಶ್ವರ್ಯಗಳನ್ನ ಕರುಣಿಸ್ತಾನೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಈ ಒಂದು ಏಕಾದಶಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಪ್ರಾರಂಭವಾಗುತ್ತೆ, ಹದಿನೈದನೇ ತಾರೀಕು ಮುಕ್ತಾಯವಾಗುತ್ತೆ. ಪಾರಾಯಣದ ಸಮಯ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಐದು ಗಂಟೆ ಮೂವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷದ ಒಳಗಡೆ ಇರುತ್ತೆ. ಈ ಸಮಯದಲ್ಲಿ ಪಾರಾಯಣವನ್ನ ಮಾಡಿ ನೀವು ಉಪವಾಸವನ್ನ ಬಿಡ್ಬೋದು ಸ್ನೇಹಿತರೆ. ಇನ್ನು ಏಕಾದಶಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರೋ ಆ ದಿನ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಕೋಬೇಕು. ಹಾಗೇನೆ ನೀವು ಎಲ್ಲಿ ಪೂಜೆಯನ್ನ ಮಾಡ್ತಿರೋ ಅಲ್ಲಿ ಒಂದು ಪೀಠವನ್ನ ಇಟ್ಟು ಅದ್ರ ಮೇಲೆ ವಿಷ್ಣು ಪರಮಾತ್ಮನ ಫೋಟೋವನ್ನ ಇಟ್ಟು ಶ್ರೀಗಂಧ, ಅರಿಶಿಣ, ಕುಂಕುಮದಿಂದ ಅಲಂಕಾರವನ್ನ ಮಾಡಿ ತುಳಸಿ ಮಾಲೆಯನ್ನ ಮರಿದಲೆ ಅರ್ಪಿಸ್ಬೇಕು. ಹಾಗೇನೆ ಹೂಗಳಿಂದ ಅಲಂಕಾರವನ್ನ ಮಾಡಿ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿ ನೈವೇದ್ಯವನ್ನ ಮಾಡಿ ನೀವು ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಇಡೀ ದಿನ ನೀವು ಉಪವಾಸವಿದ್ದು ನೀವು ದ್ವಾದಶಿ ದಿನ ಉಪವಾಸವನ್ನ ಬಿಡ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಯಾರೆಲ್ಲ ಕಟ್ಟುನಿಟ್ಟಾಗಿ ಪರಮಾತ್ಮನ ಸೇವೆಯನ್ನ ಏಕಾದಶಿಯನ್ನ ಮಾಡ್ತಾರೋ ಅವರಿಗೆ ಸಂಕಷ್ಟಗಳಿಂದ ಶಾಶ್ವತವಾಗಿ ಮುಕ್ತಿ ಸಿಗುತ್ತೆ ಸ್ನೇಹಿತರೆ. ಆದಷ್ಟು ಬೆಳಿಗ್ಗೆನೆ ನೀವು ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಹಾಗೇನೆ ನೀವು ಸಾಯಂಕಾಲದ ಸಮಯದಲ್ಲೂ ಕೂಡ ನೀವು ದೀಪ, ಧೂಪ, ನೈವೇದ್ಯವನ್ನ ತೋರಿಸಿ ಪೂಜೆಯನ್ನ ಮಾಡ್ಬೇಕು. ಎರಡೂ ಸಮಯದಲ್ಲೂ ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.